ಒಬ್ಬ ಹೀರೋ ಜೈಲ್ನಲ್ಲಿದ್ದು ಕೂಡ ಅವರ ಅಭಿಮಾನಿಗಳು ಎಷ್ಟರ ಮಟ್ಟಿಗೆ ತಮ್ಮ ಅಭಿಮಾನವನ್ನ ತೋರಿಸಬಹುದು ಅನ್ನುವಂಥದ್ದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಡೆವಿಲ್ ಮೂವಿ. ಈ ಹಿಂದೆನೂ ಕೂಡ ಸಾರಥಿ ಮೂವಿ ಇದೇ ರೀತಿಯಾಗಿ ರಿಲೀಸ್ ಆಗಿ ದೊಡ್ಡ ಮಟ್ಟದ ಹಿಟ್ಟನ್ನ ಕೊಟ್ಟಿತ್ತು, ಇಂಡಸ್ಟ್ರಿ ಹಿಟ್ಟನ್ನ ಕೊಟ್ಟಿತ್ತು. ಅದೇ ರೀತಿಯಾಗಿ ಡೆವಿಲ್ ಕೂಡ ಕಾಣಿಸ್ತಾ ಇದೆ. ಇವತ್ತು ದರ್ಶನ್ ಅಭಿಮಾನಿಗಳ ಪಾಲಿಗೆ ಹಬ್ಬ. ಇವತ್ತೇ ದೀಪಾವಳಿ. ರಾಜ್ಯದಾದ್ಯಂತ ಡೆವಿಲ್ ಸಿನಿಮಾ ದರ್ಶನ ಕೆಲವೇ ಕ್ಷಣಗಳಲ್ಲಿ ಮೊದಲ ಶೋ ಮುಕ್ತಾಯ ಆಗುತ್ತೆ. ಬೆಳಗ್ಗೆ ಆರು ಮೂವತ್ತರಿಂದ ಶೋ ಶುರುವಾಗಿರುವಂಥದ್ದು. First show, first day first show ಎಲ್ಲ ಟಿಕೆಟ್ಗಳು ಸೋಲ್ಡ್ ಔಟ್ ಆಗಿದ್ವು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮುಕ್ತಾಯ ಆಗುತ್ತೆ ಫಸ್ಟ್ ಶೋ. ಡೆವಿಲ್ ದರ್ಬಾರ್ ಸಂಭ್ರಮಿಸ್ತಾ ಇದ್ದಾರೆ ಫ್ಯಾನ್ಸ್. ಐನೂರಕ್ಕೂ ಹೆಚ್ಚು ಚಿತ್ರಮಂದಿರಗಳಲ್ಲಿ ರಿಲೀಸ್ ಆಗಿದೆ. ಥಿಯೇಟರ್ಗಳ ಬಳಿ ಅಭಿಮಾನಿಗಳ ಸಂಭ್ರಮ ಸಡಗರ ಮುಗಿಲು ಮುಟ್ಟಿದೆ. ನರ್ತಕಿ ಥಿಯೇಟರ್ನಲ್ಲಿ ದರ್ಶನ್ ಪತ್ನಿ ಫ್ಯಾನ್ಸ್ ಜೊತೆ ಫಿಲಂ ನೋಡ್ತಾ ಇದ್ದಾರೆ. ಸಿನಿಮಾ ನೋಡ್ತಾ ಇರುವಂತ ವಿಜಯಲಕ್ಷ್ಮಿ ದರ್ಶನ್ಗೆ ಜೈಕಾರವನ್ನು ಹಾಕಲಾಗ್ತಾ ಇದೆ. ಜ ದರ್ಶನ್ಗೆ ಜೈಕಾರವನ್ನು ಹಾಕ್ತಾ ಫ್ಯಾನ್ಸ್ ಸಂಭ್ರಮಿಸ್ತಾ ಇದ್ದಾರೆ. ದರ್ಶನ್ ಸ್ಕ್ರೀನ್ ಮೇಲೆ ಬರ್ತಾ ಇದ್ದಂತೆ ಹೂಮಳೆಯಲ್ಲಿ ಎಲ್ಲ ಥಿಯೇಟರ್ಗಳಲ್ಲೂ ಕೂಡ. ಹಾಗೆ ಕ್ಲಾಸಿ ಲುಕ್ ದರ್ಶನ್ದು ಸಖತ್ತಾಗಿ ಕಾಣಿಸ್ತಾ ಇದ್ದಾರೆ. ನಾವು ಈ ರೀತಿಯಾದಂಥ ಲುಕ್ ಅನ್ನ ರಾಬರ್ಟ್ ಮೂವಿನಲ್ಲಿ, ಅದರ ಹಿಂದಿನ ಮೂವಿಗಳಲ್ಲಿ ನೋಡ್ತಾ ಇದ್ವಿ. ಈ ಹಿಂದಿನ ದರ್ಶನ್ ಡೆವಿಲ್ ಸಿನಿಮಾದಲ್ಲಿ ಕಾಣಿಸ್ತಾ ಇದ್ದಾರೆ. ಅತ್ಯದ್ಭುತವಾಗಿ ಕಾಣಿಸ್ತಾ ಇರುವಂಥದ್ದು ದರ್ಶನ್. ಅವರ ಅಭಿಮಾನಿಗಳ ಸಂಭ್ರಮ ಸಡಗರ. ಒಬ್ಬ ಹೀರೋ ಇದ್ದಂಥ ಸಂದರ್ಭದಲ್ಲೂ ಕೂಡ ಈ ರೀತಿಯಾದಂಥ ಸಂಭ್ರಮ ಇರೋದಿಲ್ಲ. ಅಭಿಮಾನ ಅಂದ್ರೆ ಏನು ಅನ್ನುವಂಥದ್ದನ್ನ ದರ್ಶನ್ ಫ್ಯಾನ್ಸ್ ತೋರಿಸ್ತಾ ಇದ್ದಾರೆ. ಇದೆಲ್ಲದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿಗಳು. ಬೆಂಗಳೂರಿನಿಂದ, ಬೆಂಗಳೂರಿನ ಥಿಯೇಟರ್ ಮುಂಭಾಗದಿಂದ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ ನಮ್ಮ ಪ್ರತಿನಿಧಿ ಸತೀಶ್, ಗೀತಾ ಹಾಗೆ ಗಂಗಾಧರ್. ಫಸ್ಟ್ ಗಂಗಾಧರ್, ಸಿದ್ದೇಶ್ವರ ಥಿಯೇಟರ್ನಲ್ಲಿ ಸಂಭ್ರಮ ಯಾವ ರೀತಿಯಾಗಿದೆ? ಫ್ಯಾನ್ಸ್ಗಳಿಗೆ ಇವತ್ತು ಒಂಥರ ಹಬ್ಬ, ಇವತ್ತೇ ಒಂಥರ ದೀಪಾವಳಿ ರೀತಿಯಲ್ಲಿ ಪಟಾಕಿ ಎಲ್ಲ ಸಿಡಿಸಿ ಸಂಭ್ರಮಿಸ್ತಾ ಇದ್ದಾರೆ.
ಖಂಡಿತವಾಗಿಯೂ ಪೃಥ್ವಿರಾಜ್, ಚಾಲೆಂಜಿಂಗ್ ಸ್ಟಾರ್ ನಟ ದರ್ಶನ್ನ ಬಹು ನಿರೀಕ್ಷಿತ ಚಿತ್ರ ಡೆವಿಲ್. ಈ ಒಂದು ಡೆವಿಲ್ ಚಿತ್ರವನ್ನ ಪ್ರದರ್ಶನ ಅದ್ದೂರಿಯಾಗಿ ತೆರೆಕಂಡಿರುವಂತದ್ದು. ಈ ಒಂದು ನಿಟ್ಟಿನಲ್ಲಿ ಅಭಿಮಾನಿಗಳೆಲ್ಲರೂ ಕೂಡ, ಸೆಲೆಬ್ರಿಟೀಸ್ ನ ಎಲ್ಲರೂ ಕೂಡ ಅದನ್ನ ಕಣ್ತುಂಬಿಕೊಳ್ಳುವಂತ ಕೆಲಸ ಮಾಡ್ತಾ ಇದ್ದಾರೆ. ಆದ್ರೆ ಪ್ರಮುಖವಾಗಿ ಒಂದು ಹಬ್ಬದ ರೀತಿಯಲ್ಲಿ, ಒಂದು ಜಾತ್ರೆಯ ರೀತಿಯಲ್ಲಿ ಸಿದ್ದೇಶ್ವರ ಥಿಯೇಟರ್ ನ ರೆಡಿ ಮಾಡುವಂತದ್ದು. ಸದ್ಯ ನಾವಿಲ್ಲಿದ್ದೇವೆ ಅಂದ್ರೆ ಥಿಯೇಟರ್ ನ ಮುಂಭಾಗದಲ್ಲಿ ನೋಡಬಹುದು ಇಲ್ಲಿ ಯಾವ ರೀತಿ ಒಂದು ಹಬ್ಬದ ಒಂದು ವಾತಾವರಣ ಇದೆ ಅಂತೇಳಿ. ಜೊತೆಗೆ ನಟ ದರ್ಶನ್ ನ ವಿವಿಧ ರೀತಿಯ ಒಂದು ಪೋಸ್ಟ್ ಗಳನ್ನ, ಒಂದು ಕಟೌಟ್ ಗಳನ್ನ ಅಲ್ಲಿ ನಿಲ್ಲಿಸಿದ್ದಾರೆ, ಥಿಯೇಟರ್ ಮುಂದೆ ನಿಲ್ಲಿಸಿದ್ದಾರೆ. ಒಂದು ದೇವರ ಒಂದು ಗುಡಿಯ ರೀತಿಯಲ್ಲಿ, ಒಂದು ದೇವಸ್ಥಾನದ ಗುಡಿಯ ರೀತಿಯಲ್ಲಿ ಸಿದ್ದೇಶ್ವರ ಥಿಯೇಟರ್ ನ ಮುಂಭಾಗದಲ್ಲಿ ಒಂದು ರೆಡಿಯನ್ನ ಮಾಡಿರುವಂತದ್ದು ಅಲ್ಲಿ ಮಾಡಿದ್ದಾರೆ. ಮತ್ತೆ ಅಲ್ಲೆಲ್ಲ ನೋಡಬಹುದು ಸೆಲೆಬ್ರಿಟಿಗಳ ಆರಾಧ್ಯ ದೈವ ಅಂತೇಳಿ ನಟ ದರ್ಶನ್ ಒಂದು ಭಾವಚಿತ್ರವನ್ನ, ಅಂದ್ರೆ ಫೋಟೋವನ್ನ ಹಾಕಿರುವಂತದ್ದು. ಬೃಹದಾಕಾರದ ಒಂದು ಫ್ಲೆಕ್ಸ್ ಕಟೌಟ್ ಗಳನ್ನ ಬೇರೆ ಬೇರೆ ರೀತಿಯಲ್ಲಿ, ಬೇರೆ ಬೇರೆ ಶೈಲಿಯಲ್ಲಿರುವಂತಹ ನಟ ದರ್ಶನ್ ಕಟೌಟ್ಗಳನ್ನ ಇದೇ ರೀತಿಯಾಗಿ ಥಿಯೇಟರ್ ಮುಂಭಾಗದಲ್ಲಿ ಹಾಕಿರುವಂತಹ ಒಂದು ಸಿಚುವೇಶನ್ ಅನ್ನ ಕೂಡ ನೋಡಬಹುದು. ಅಂದ್ರೆ ಇನ್ನು ಕೆಲವೇ ಹೊತ್ತಲ್ಲಿ ಸಿನಿಮಾ, ಈಗ ಫಸ್ಟ್ ಶೋ ಏನಿದೆ, ಫಸ್ಟ್ ಶೋ ಇನ್ನು ಕೆಲವೇ ಹೊತ್ತಲ್ಲಿ ಇನ್ನ ಮುಗಿಯುವಂತದ್ದು. ಈ ನಿಟ್ಟಿನಲ್ಲಿ ಈಗ ನಟ ಇಲ್ಲಿ ಥಿಯೇಟರ್ನ ಒಳಭಾಗದಲ್ಲಿ ನೋಡಬಹುದು ಯಾವ ರೀತಿ ಒಂದು ಸಂಭ್ರಮ ಇದೆ ಅಂತೇಳಿ. ಜೊತೆಗೆ ಇಲ್ಲಿ ಪ್ರಮುಖವಾಗಿ ನಟ ದರ್ಶನ್ನ ಒಂದು ಕಟೌಟ್ಗಳನ್ನ ಯಾವ ರೀತಿ ನಿಲ್ಲಿಸಿದ್ದಾರೆ ಅಂತ, ಮತ್ತೆ ಒಂದು ದೇವಸ್ಥಾನದ ರೀತಿಯಲ್ಲಿ ಕಟೌಟ್ ಬಾವುಟಗಳನ್ನ ಹಿಡ್ಕೊಂಡು ಕೂಡ ಅವರು ಎಲ್ಲರೂ ಕೂಡ ಡಿ ಬಾಸ್ ಡಿ ಬಾಸ್ ಅಂತೇಳಿ ಒಂದು ಅಭಿಮಾನವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು. ಮತ್ತೆ ಬೃಹದಾಕಾರದ ಒಂದು ಕಟೌಟ್ಗಳನ್ನ ಅಲ್ಲಿ ನಿಲ್ಲಿಸ್ಕೊಂಡಿದ್ದಾರೆ. ನೋಡ್ಬೋದು ಕಟೌಟ್ಗಳನ್ನ ಯಾವ ರೀತಿ ನಿಲ್ಲಿಸಿದ್ದಾರೆ ಅಂತ. ದೊಡ್ಡ ಮಟ್ಟದಲ್ಲಿ ಒಂದು ಸೆಲೆಬ್ರೇಷನ್ ಕೂಡ ಇರುವಂತದ್ದು. ಈ ನಿಟ್ಟಿನಲ್ಲಿ ದರ್ಶನ್ನ ಆ ಒಂದು ಅಭಿಮಾನಿಗಳು ಕಣ್ತುಂಬಿಕೊಳ್ತಾ ಇದ್ದಾರೆ. ದೊಡ್ಡ ಮಟ್ಟದಲ್ಲಿ ಪ್ರದರ್ಶನವನ್ನ ಕಾಣಬೇಕು ಅಂತ ಎಲ್ಲರೂ ಕೂಡ ನೋಡ್ತಾ ಇರುವಂತದ್ದು. ಆದ್ರೆ ಸಿದ್ದೇಶ್ವರ ಟಾಕೀಸ್ ಏನಿದೆ ಆ ಥಿಯೇಟರ್ನ ಮುಂಭಾಗದಲ್ಲಿ ಒಂದು ದೇವಸ್ಥಾನವನ್ನು ನಿರ್ಮಾಣ ಮಾಡಿರುವಂತದ್ದು, ಅಂದ್ರೆ ಒಂದು ಗುಡಿಯನ್ನ ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಅದೇ ರೀತಿಯಾಗಿ ಜಸ್ಟ್ ಫಾರ್ ಅಂದ್ರೆ ಇಲ್ಲಿ ಸೇವದ ದೇವಸ್ಥಾನದ ಮುಂಭಾಗದಲ್ಲಿ ಒಂದು ದೇವರ ಗುಡಿಯನ್ನು ಇಟ್ಟಿರುವಂತದ್ದು. ಸುತ್ತಲೂ ಕೂಡ ಥಿಯೇಟರ್ ಸುತ್ತಲೂ ಕೂಡ ದೊಡ್ಡ ದೊಡ್ಡ ದರ್ಶನ್ ಅವರ ಒಂದು ಕಟೌಟ್ಗಳನ್ನ ನಿಲ್ಲಿಸಿರುವಂತದ್ದು. ಡೆವಿಲ್ ಒಂದು ಅದ್ಭುತವಾದ ಒಂದು ಪ್ರದರ್ಶನವನ್ನ ಕಾಣಬೇಕು ಅಂತೇಳಿ ಇಲ್ಲಿ ಹೇಳ್ತಾ ಇರುವಂತದ್ದು. ಇನ್ನು ಕೆಲವೇ ಹೊತ್ತಲ್ಲಿ ಒಂದು ಒಳ್ಳೆ ರೆಸ್ಪಾನ್ಸ್ ಕೂಡ ಸಿಗ್ತಾ ಇದೆ. ಇನ್ನು ಕೆಲವೇ ಹೊತ್ತಲ್ಲಿ ಕೂಡ ಈ ಒಂದು ಚಿತ್ರವನ್ನ ಫಸ್ಟ್ ಒಂದು ಶೋನ ಮುಗಿಸ್ಕೊಂಡು ಎಲ್ಲ ಅಭಿಮಾನಿಗಳು ಹೊರಗಡೆ ಬರುವಂತದ್ದು. ಮತ್ತೆ ನೆಕ್ಸ್ಟ್ ಹೋಗೋಕೆ ಎಲ್ಲರೂ ಸಾಕಷ್ಟು ಪ್ರಮಾಣದಲ್ಲಿ ಇಲ್ಲಿ ಜನ ಅವರ ಅಭಿಮಾನಿಗಳು ಎಲ್ಲರೂ ಕೂಡ ಜಮಾವಣೆ ಆಗಿರುವಂತದ್ದು. ಪೃಥ್ವಿರಾಜ್.
ಓಕೆ, ನೆಕ್ಸ್ಟ್ ಮುಂದಿನ ಚಿತ್ರಮಂದಿರಕ್ಕೆ ಹೋಗೋಣ. ಪ್ರಸನ್ನ ಥಿಯೇಟರ್ ಮುಂಭಾಗದಿಂದ ನಮ್ಮ ಪ್ರತಿನಿಧಿ ಗೀತಾ ನೇರ ಸಂಪರ್ಕದಲ್ಲಿದ್ದಾರೆ. ಗೀತಾ, ಫಸ್ಟ್ ಹಾಫ್ ಈಗ ಆಲ್ರೆಡಿ ಮುಗ್ದಿರುವಂತದ್ದು, ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕಂಪ್ಲೀಟ್ ಮೂವಿ ಮುಗಿಯುತ್ತೆ. ಫಸ್ಟ್ ಹಾಫ್ ರಿಯಾಕ್ಷನ್ ಹೇಗಿತ್ತು? ಅಭಿಮಾನಿಗಳು ಹೇಗೆ ಸಂಭ್ರಮಿಸ್ತಾ ಇದ್ದಾರೆ ದರ್ಶನ್ನ ಸ್ಕ್ರೀನ್ ಮೇಲೆ ನೋಡ್ತಿದ್ದ ಹಾಗೆ?
ಆ, ಖಂಡಿತ ಪೃಥ್ವಿ, ಯಾಕಂದ್ರೆ ಆ, ತುಂಬಾ ಬಹಳ ನಿರೀಕ್ಷೆಯನ್ನ ಇಟ್ಕೊಂಡು ಬಂದಿರುವಂತಹ ಡೆವಿಲ್ ಸಿನಿಮಾ, ಸೆಲೆಬ್ರಿಟಿಗಳೆಲ್ಲರೂ ಕೂಡ ನಾವೇ ಪ್ರಚಾರ ಕಿಳಿತೀವಿ ಅಂತ ಪ್ರಚಾರ ಮಾಡ್ತಿರುವಂತಹ ಸಿನಿಮಾ. ಅಂಡ್ ಇವತ್ತು ಬಾಕ್ಸ್ ಆಫೀಸ್ ಸುಲ್ತಾನನ್ನಾಗಿ ಮತ್ತೊಮ್ಮೆ ದರ್ಶನ್ ರವರನ್ನ ಮೆರೆಸ್ತಾ ಇದ್ದಾರೆ. ಅಂಡ್ ಫಸ್ಟ್ ಹಾಫ್ ಅನ್ನ ನೋಡಿದಂತಹ ಪ್ರೇಕ್ಷಕರೆಲ್ಲರೂ ಕೂಡ ತುಂಬಾನೇ ಫಿದಾ ಆಗಿದ್ದಾರೆ. ಯಾಕಂತ ಹೇಳಿದ್ರೆ ಆ, ದರ್ಶನ್ ರವರ ಸಿನಿಮಾದಲ್ಲಿ ಆ, ಒಂದ್ ರೀತಿ ವಿಭಿನ್ನವಾದ ಲುಕ್ನಲ್ಲಿ ಈ ಹಿಂದೆ ಬಂದಂತಹ ಕಾಟೇರ ಸಿನಿಮಾದಲ್ಲಿ ಏನು ಡ್ಯುಯಲ್ ಶೇಡ್ನಲ್ಲಿ ನೋಡಿದ್ರು, ಅದೇ ರೀತಿ ಇಲ್ಲೂ ಕೂಡ ಡಬಲ್ ರೋಲ್ನಲ್ಲಿ ಆ, ದರ್ಶನ್ ರವರು ಕಾಣಿಸ್ಕೊಂಡಿರುವಂತದ್ದನ್ನ ನೋಡಿ ಅಭಿಮಾನಿಗಳಂತೂ ಫುಲ್ ಥ್ರಿಲ್ ಆಗಿದ್ದಾರೆ. ಅಂಡ್ ಥಿಯೇಟರ್ ಮುಂದೆನೂ ಕೂಡ ಅಷ್ಟೇ ಸಿಕ್ಕಾಪಟ್ಟೆ ಆ, ಸಂಭ್ರಮ ಪಡ್ತಾ ಇದ್ದಾರೆ. ಅಂಡ್ ಈಗ ನಾನಿರುವಂತದ್ದು ಆ, ಪ್ರಸನ್ನ ಚಿತ್ರಮಂದಿರ, ಮಾಗಡಿ ರಸ್ತೆಯ ಮುಖ್ಯ ಚಿತ್ರಮಂದಿರ. ಸೊ ಇಲ್ಲೂ ಕೂಡ ಅಭಿಮಾನಿಗಳೆಲ್ಲರೂ ಕೂಡ ಬಂದಿದ್ದಾರೆ. ಅಂಡ್ ಟಿಕೆಟ್ ಸಿಕ್ಕಿಲ್ಲ ಅನ್ನುವಂತಹ ಕಾರಣದಿಂದಾಗಿ ದೊಡ್ಡಬಳ್ಳಾಪುರದಿಂದನೂ ಕೂಡ ಬಂದಿರುವಂತಹ ಒಂದಷ್ಟು ಫ್ಯಾನ್ಸ್ಗಳು ಈಗ ನನ್ನ ಜೊತೆ ಇದ್ದಾರೆ. ಸೊ ಅವ್ರ ಹತ್ರನೂ ಕೂಡ ನಾನಿವಾಗ ಮಾತನಾಡಿಸುವಂತ ಪ್ರಯತ್ನ ಮಾಡ್ತೀನಿ. ಆ ಮೊದಲನೇದಾಗಿ ಈಗ ಆ, ದೊಡ್ಡಬಳ್ಳಾಪುರದಲ್ಲಿ ಟಿಕೆಟ್ ಇಲ್ಲ ಅನ್ನುವಂತಹ ರೀಸನ್ಗೆ ಇಲ್ಲಿ ಟಿಕೆಟ್ ಬುಕ್ ಮಾಡ್ಕೊಂಡ್ ಬಂದಿದ್ದಾರೆ. ನಿಮ್ಮ ಹೆಸರು?
ಗಾಯತ್ರಿ.
ಸೊ ನೀವು?
ಸಿಂಧು.
ಓಕೆ, ಸಿನಿಮಾ ನೋಡೋದಕ್ಕೆ ಅಂತ ಎಲ್ಲಿಂದ ಬಂದಿದ್ದೀರಿ? ಯಾಕೆ ದೊಡ್ಡಬಳ್ಳಾಪುರ ಬಿಟ್ಟು ಪ್ರಸನ್ನ ಥಿಯೇಟರ್ನ?
ಸೋಲ್ಡ್ ಔಟ್, ಎಲ್ಲ ಟಿಕೆಟ್ ಫುಲ್.
ಎಲ್ಲ side sold out madam.
Side sold out.
Last ಅಲ್ಲಿ ಸಿಕ್ಕಿದ್ದು ಅದು ಫಸ್ಟ್ ಶೋ ಬುಕ್ ಮಾಡಬೇಕು ಅಂತ ಇದ್ವಿ, ಬಟ್ ಸೆಕೆಂಡ್ ಶೋ ಸಿಕ್ತು.
ಓಕೆ, ಸೊ ಎಷ್ಟು ಗಂಟೆಗೆ ಬಂದಿದ್ರಾ? ಫಸ್ಟ್ ಶೋ ಆಲ್ರೆಡಿ ಆರೂವರೆಗೆ ಶುರುವಾಗಿದೆ. ಸೊ ಇದು ಸೆಕೆಂಡ್ ಶೋ ಇವತ್ತಿನ.
ಮಾರ್ನಿಂಗ್ ಫೋರ್ ಓ ಕ್ಲಾಕ್ ಇದ್ದು Six ಓ ಕ್ಲಾಕ್ ಅಷ್ಟೊತ್ತಿಗೆ ಇಲ್ಲಿದ್ದೀವಿ ಮೇಡಮ್.
Morning four.
ಓಕೆ, ಏನ್ ಎಕ್ಸೈಟ್ಮೆಂಟ್ ತುಂಬಾ ಜಾಸ್ತಿ ಇದೆಯಾ?
ತುಂಬಾ ಅಂದ್ರೆ ತುಂಬಾ ಇದೆ ಮೇಡಮ್, ಜಾಸ್ತಿ.
ತುಂಬಾ ಇದೆ ಮೇಡಮ್.
ಯಾವಾಗ ಒಳಕ್ ಹೋಗ್ತೀನೋ ಅಂತ ಕಾಯ್ತಾ ಇದೀನಿ.
ಯಾವಾಗ ಯಾವಾಗ.
ಸೊ ಇದಾಗಿತ್ತು ಒಟ್ಟಿನಲ್ಲಿ ಅಭಿಮಾನಿಗಳೆಲ್ಲರೂ ಕೂಡ ಈಗ ಪಟಾಕಿ ಸಿಡಿಸೋ ಮೂಲಕ ಸಂಭ್ರಮ ಪಡ್ತಾ ಇದ್ದಾರೆ. ಸೊ ನೋಡ್ತಾ ಇರ್ಬೋದು, ಪಟಾಕಿ ಸಿಡಿಸಿ ಅಭಿಮಾನಿಗಳನ್ನ ಆ, ಒಂದ್ ರೀತಿ ಮಾಡ್ತಿದ್ದಾರೆ. ಅಂದ್ರೆ ನಾವಿದ್ದೀವಿ ನಿಮ್ ಪರವಾಗಿ, ದರ್ಶನ್ ಅವರನ್ನ ಯಾವುದೇ ಕಾರಣಕ್ಕೂ ನಾವು ಬಿಟ್ಕೊಡಲ್ಲ ಅನ್ನೋ ಆ ಒಂದು ತಯಾರಿಯಲ್ಲಿ ದೊಡ್ಡ ದೊಡ್ಡ ಕಟೌಟ್ಗಳನ್ನ ಹಾಕಿದ್ದಾರೆ. ಸುಮಾರು ಆರು ಸಾವಿರ ಜನ ಇವತ್ತು ಪ್ರಸನ್ನ ಚಿತ್ರಮಂದಿರದಲ್ಲಿ ಆರು ಶೋಸ್ ಗಳನ್ನ ನೋಡುವಂತಹ ಸಾಧ್ಯತೆ ಹೆಚ್ಚಾಗಿದೆ. ಜೊತೆಗೆ ಕೂಡ ಹತ್ತೂವರೆಯಿಂದ ಬಿರಿಯಾನಿ ನೀಡುವಂತಹ ವ್ಯವಸ್ಥೆಯನ್ನು ಕೂಡ ಅಭಿಮಾನಿಗಳೆಲ್ಲರೂ ಕೂಡ ಮಾಡಿದ್ದಾರೆ. ಒಟ್ಟಾರೆ ಹೇಳೋದಾದ್ರೆ ಡೆವಿಲ್ಗೆ ಅದ್ದೂರಿಯಾಗಿ ಒಂದು welcome ಮಾಡಿರುವಂತಹ ಪ್ರಸನ್ನ ಚಿತ್ರಮಂದಿರದಲ್ಲಿ ಅಭಿಮಾನಿಗಳೆಲ್ಲರ ಒಂದು ಬಾಯಲ್ಲಿ ಬರ್ತಿರುವಂತಹ ವಾಕ್ಯ ಅಂತ ಹೇಳಿದ್ರೆ ಜೈ D boss, D boss, D boss, ಇಷ್ಟೇ ಎಲ್ಲಾ ಕಡೆನೂ ಕೇಳ್ತಿರುವಂತದ್ದು. ಸದ್ಯಕ್ಕೆ ಫಸ್ಟ್ ಶೋ ಯಶಸ್ವಿಯಾಗಿ ಒಂದು ಮುಕ್ತಾಯವನ್ನ ಕಾಣೋದಕ್ಕೆ ಏನೇನು ಕೆಲವೇ ನಿಮಿಷಗಳು ಬಾಕಿ ಇದೆ. ಫಸ್ಟ್ ಹಾಫ್ ಯಾವ ರೀತಿ ಹೋಯ್ತು ಅಂತಾನೆ ಗೊತ್ತಿಲ್ಲ. ಅಷ್ಟರ ಮಟ್ಟಿಗೆ ಎಲ್ಲರೂ ಕೂಡ ಸಿನಿಮಾವನ್ನ ಮುಗಿಸಿ ಇಂಟರ್ವಲ್ ಅಲ್ಲಂತೂ ದರ್ಶನ್ ರವರ ಗುಣಗಾನ ಮಾಡೋದಕ್ಕೆ ಕೆಲವರಂತೂ ಈ ಒಂದು ಡೆವಿಲ್ ನಲ್ಲಂತೂ ಸಿ ಎಂ ಆಗೇ ಆಗ್ತಾರೆ ನಮ್ ಬಾಸ್ ಅನ್ನುವಂತಹ ನಿಟ್ಟಿನಲ್ಲಿ ಏನೇನು ಕತೆ ಹೇಳೋದೊಂದು ಬಾಕಿ. ಸೊ ಅಷ್ಟರ ಮಟ್ಟಿಗೆ ಒಂದು ಡೆವಿಲ್ ಕ್ರೇಜ್ ಮನೆ ಮಾಡಿದೆ. ಅಂಡ್ ಸೆಕ್ಯೂರಿಟಿ ಕೂಡ ತುಂಬಾನೇ ಟೈಟ್ ಆಗಿದೆ. ಯಾಕಂತ ಹೇಳಿದ್ರೆ ದರ್ಶನ್ ರವರ ಒಂದು ಸಿನಿಮಾ ರಿಲೀಸ್ ಆಗ್ತಿರುವಂತಹ ಮಾಗಡಿ ರೋಡ್ ನ ಥಿಯೇಟರ್ ಆಗಿರೋದ್ರಿಂದಾಗಿ ಸಾಕಷ್ಟು ಜನ ಬರುವಂತಹ ಸಾಧ್ಯತೆ ಹೆಚ್ಚಾಗಿರೋದ್ರಿಂದ ಸುಮಾರು ಆರು ಸಾವಿರ ಜನ ಇಲ್ಲಿಗೆ ಆ, ಇವತ್ತು ಪೂರ್ತಿ ಬರುವಂತಹ ಸಾಧ್ಯತೆ ಇರೋದ್ರಿಂದ ಸೆಕ್ಯೂರಿಟಿ ಕೂಡ ಜಾಸ್ತಿ ಇದೆ. ಅಂಡ್ ಹರ್ಷೋದ್ಗಾರವನ್ನ ನೀವು ನೋಡಬಹುದು, ತಮಟೆ, ಶಿಳ್ಳೆ, ಚಪ್ಪಾಳೆ ಹಬ್ಬ ಒಂದಲ್ಲ ಒಂದು ರೀತಿಯಲ್ಲಿ ಕಾಣ್ತಾ ಇದೆ. ಅಂಡ್ ಫಿಮೇಲ್ ಫ್ಯಾನ್ಸ್ಗಳು ಕೂಡ ಅಷ್ಟೇನೆ ಕ್ಯೂ ಕಟ್ಕೊಂಡು ಅವರು ಗುಂಪಲ್ಲಿ ಬಂದು ಸಿನಿಮಾವನ್ನ ವೀಕ್ಷಣೆ ಮಾಡ್ತಿದ್ದಾರೆ, ಹಾಲಿನ ಅಭಿಷೇಕ ಮಾಡ್ತಿದ್ದಾರೆ, ಜೊತೆಗೆ ಕುಂಬಳಕಾಯಿಯನ್ನ ಕೂಡ ತೆಗೆದು ದೃಷ್ಟಿಯನ್ನ ತೆಗೆದಿದ್ದಾರೆ ಪೃಥ್ವಿ.
ಓಕೆ ಓಕೆ ಗೀತಾ, ಮತ್ತಷ್ಟು ಮಾಹಿತಿನ ಪಡ್ಕೊಳ್ತಾ ಹೋಗ್ತೀನಿ. ಈಗ ನರ್ತಕಿ ಥಿಯೇಟರ್ಗೆ ಹೋಗೋಣ. ನರ್ತಕಿ ಥಿಯೇಟರ್ ಮುಂಭಾಗದಿಂದ ನಮ್ಮ ಪ್ರತಿನಿಧಿ ಸತೀಶ್ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಸತೀಶ್, ಇಲ್ಲಿ ನೋಡ್ತಾ ಇದ್ವಿ, ಮಾತನಾಡ್ತೀನಿ ಸತೀಶ್ ನಿಮ್ಮನ್ನ. ಸಂಭ್ರಮವನ್ನ ತೋರಿಸ್ತಾ ಇದೀವಿ. ಪ್ರಸನ್ನ ಥಿಯೇಟರ್ನಲ್ಲಿ ಯಾವ ರೀತಿಯಾಗಿದೆ ದರ್ಶನ್ ಅಭಿಮಾನಿಗಳ ಸಂಭ್ರಮ ಅನ್ನುವಂಥದ್ದನ್ನ ಗಮನಿಸಬಹುದು. ನಾನು ಹೇಳ್ತಾ ಇದ್ನಲ್ಲ ಆರಂಭದಲ್ಲಿ, ಇವತ್ತು ಹಬ್ಬ. ಸೊ ಈಗ ನರ್ತಕಿ ಥಿಯೇಟರ್ಗೆ ಹೋಗೋಣ. ಅಲ್ಲಿಂದ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ಪ್ರತಿನಿಧಿ ಸತೀಶ್. ಸತೀಶ್, ಕರ್ನಾಟಕದ ಮಟ್ಟಿಗೆ ನೋಡೋದಾದ್ರೆ ಈ ಮಟ್ಟಿಗಿನ ಕ್ರೇಜ್, ಈ ಮಟ್ಟಿಗಿನ ಅಭಿಮಾನಿಗಳು ಈ ಒಂದು ಹಬ್ಬವನ್ನ ಆಚರಣೆ ಮಾಡೋದು ದರ್ಶನ್ನ ಬಿಟ್ಟು ಇನ್ಯಾರಿಗೂ ಕಾಣಿಸಿರೋ ಅಂಥದ್ದನ್ನ ನಾನು ಕೂಡ ನೋಡಿಲ್ಲ. ದರ್ಶನ್ ಅಭಿಮಾನಿಗಳ ಅಭಿಮಾನ ಎಷ್ಟು ಮಟ್ಟಿಗಿದೆ, ಆ ಜೋಶು, ಸೆಲೆಬ್ರಿಟೀಸ್ಗಳ ಹಬ್ಬ ಯಾವ ರೀತಿಯ ಕಾಣಿಸ್ತಾ ಇದೆ ಇವತ್ತಿನ ಡೆವಿಲ್ ಚಿತ್ರ ರಿಲೀಸ್ ಆದಂತ ಸಂದರ್ಭದಲ್ಲಿ?
ಎಸ್ ಪೃಥ್ವಿ, ನೀವು ಹೇಳ್ದಾಗೆ ಏನು ಡೆವಿಲ್ ಸಿನಿಮಾ ಇವತ್ತು ರಾಜ್ಯಾದ್ಯಂತ ರಿಲೀಸ್ ಆಗಿದೆ. ಬೆಳ್ಳಿ ತೆರೆಯ ಮೇಲೆ ಡೆವಿಲ್ ಆರ್ಭಟ ಶುರು ಆಗೋದಕ್ಕಿಂತ ಮುಂಚಿತವಾಗಿ ಥಿಯೇಟರ್ಗಳ ಹೊರಗಡೆ, ಥಿಯೇಟರ್ಗಳ ಮುಂಭಾಗ ಸೊ ಅವರ ಅಭಿಮಾನಿಗಳ ಒಂದು ಅದ್ಧೂರಿಯಾದಂಥ ಸಂಭ್ರಮ ಮನೆ ಮಾಡಿತ್ತು. ಏಕೆಂದರೆ ಈ ಒಂದು ಸಿನಿಮಾ ಸೊ ದರ್ಶನ್ ಅವರು ಜೈಲಿಗೆ ಹೋದ ನಂತರ ಬಂದಿರುವಂತಹ ಸಿನಿಮಾ, ಆದ್ರಿಂದ ಈ ಒಂದು ಸಿನಿಮಾವನ್ನು ಗೆಲ್ಲಿಸಲೇಬೇಕು. ಈ ಕಷ್ಟ, ನಮ್ಮ ಬಾಸ್ ಕಷ್ಟದಲ್ಲಿದ್ದಾರೆ, ಸೊ ಈ ಸಂದರ್ಭದಲ್ಲಿ ನಾವು ಅವ್ರ ಜೊತೆ ನಿಲ್ಬೇಕನ್ನುವಂಥ ನಿಟ್ಟಿನಲ್ಲಿ ಅವರ ಪ್ರಚಾರದ ಜವಾಬ್ದಾರಿಯನ್ನು ಅವರ ಅಭಿಮಾನಿಗಳೇ ಹೊತ್ಕೊಂಡು ಈ ಒಂದು ಸಿನಿಮಾವನ್ನ ರಿಲೀಸ್ ಮಾಡ್ತಾ ಇದ್ದಾರೆ. ಸೊ ನೀವು ಹೇಳ್ದಂಗೆ ಸಂಭ್ರಮಕ್ಕೇನು ಕೊರತೆ ಇಲ್ಲ. ಒಂದು ಕಡೆ ಡೆವಿಲ್ ಆದ್ರೆ ಮತ್ತೊಂದು ಕೂಡ ಅವರ ಅಭಿಮಾನಿಗಳ ಆರ್ಭಟ ಜೋರಾಗಿದೆ. ಸೊ ಸದ್ಯಕ್ಕೆ ನಾವೀಗ ನರ್ತಕಿ ಚಿತ್ರಮಂದಿರದಲ್ಲೂ ಕೂಡ ಇರುವಂಥದ್ದು. ಏನಕ್ಕೆ ಅಸಲಿಗೆ ಇಲ್ಲಿ ಸ್ವಲ್ಪ ಸೆಕ್ಯೂರಿಟಿ ಸ್ವಲ್ಪ ಟೈಟ್ ಆಗಿದೆ. ಕಾರಣ ಏನಂತ ಅಂದ್ರೆ ಈ ಒಂದು ಚಿತ್ರಮಂದಿರಕ್ಕೆ ಅವರ ಪತ್ನಿ, ಅವರ ಮಗ ಮತ್ತು ಚಿತ್ರದ ನಾಯಕಿ ಮತ್ತು ಧನ್ವೀರ್ ಗೌಡ ಬಂದಿರುವ ಕಾರಣ ಸೊ ಒಂದು ಸ್ವಲ್ಪ ಟೈಟ್ ಸೆಕ್ಯೂರಿಟಿ ಇದೆ. ಸೊ ಇಲ್ಲಿ ಯಾವುದೇ ರೀತಿಯಾದ ಅಹಿತಕರ ಘಟನೆಗಳು ನಡಿಬಾರದು ಅನ್ನುವಂಥ ನಿಟ್ಟಿನಲ್ಲಿ ಸಾಕಷ್ಟು ಪೊಲೀಸ್ ಬಂದೋಬಸ್ತ್ನಲ್ಲಿ ಒಂದು ಸಿನಿಮಾದ ಒಂದು ಶೋ ನಡೀತಾ ಇದೆ. ಯಾವುದೇ ರೀತಿಯ ಸೆಲೆಬ್ರೇಷನ್ಗಳಿಗೆ ಸಮಸ್ಯೆ ಆಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ. ಸೊ ಅದರ ಜೊತೆಗೂ ಕೂಡ ಇಲ್ಲೂ ನಾವು ನೋಡ್ಬೋದು, ಸೊ ಅವರ ಅಭಿಮಾನಿಗಳು ಸಾಕಷ್ಟು ಸಂಖ್ಯೆಯಲ್ಲೂ ಕೂಡ ಬಂದು ಸೊ ಈ ಒಂದು ಸೆಲೆಬ್ರೇಷನ್ ಅನ್ನು ಕೂಡ ಮಾಡ್ತಾ ಇರುವಂಥದ್ದು. ಈಗ ಆಲ್ರೆಡಿ ಆರು ಮೂವತ್ತಕ್ಕೆ ಶೋ ಕೂಡ ಶುರುವಾಗಿರುವಂಥದ್ದು. ಅದರ ನಡುವೆ ಈಗ ಹತ್ತು ಗಂಟೆಯ ಶೋ ಕೂಡ ರೆಡಿ ಆಗ್ತಿದೆ. ಆ ಒಂದು ಶೋಗೆ ಈಗ ಆಲ್ರೆಡಿ ಕೂಡ ಒಂದು ಥಿಯೇಟರ್ಗಳ ಹೊರಗಡೆ ಒಂದಷ್ಟು ಅಭಿಮಾನಿಗಳು ಸೇರ್ಕೊಂಡು ಈ ಒಂದು ಸಿನಿಮಾವನ್ನು ನೋಡೋದಕ್ಕೆ ಒಂದು ಸೆಲೆಬ್ರೇಟ್ ಮಾಡ್ತಿರುವಂಥದ್ದು. ಕುಣಿದು ಕುಪ್ಪಳಿಸಿ ಈ ಒಂದು ಒಂದು ಸಿನಿಮಾವನ್ನು ನೋಡ್ತಿದ್ದಾರೆ. ಇನ್ನು ಈಗ ಆಲ್ರೆಡಿ ಒಂಬತ್ತು ಗಂಟೆ ಹತ್ತು ನಿಮಿಷ ಆಯ್ತು, ಇನ್ನು ಇಪ್ಪತ್ತು ನಿಮಿಷಗಳ ಒಂದು ಸಿನಿಮಾ ಇದೆ. ಏನಕ್ಕೆ ಅಂದ್ರೆ ಈ ಒಂದು ಸಿನಿಮಾ ಎರಡು ಗಂಟೆ ಐವತ್ತೊಂದು ನಿಮಿಷಗಳ ಒಂದು ಲೆಂತಿ ಸಿನಿಮಾ ಆದ್ರಿಂದ ಸೊ ಈ ಒಂದು ಆರು ಗಂಟೆಗೆ ಶುರುವಾಗಿ ಆರೂವರೆಗೆ ಶುರುವಾಗಿರೋದ್ರಿಂದ ಒಂಬತ್ತುವರೆಯ ವೇಳೆಗೆ ಇಂಟರ್ವಲ್ ಸೇರಿಸಿ ಮೂರು ಗಂಟೆಗೂ ಹೆಚ್ಚು ಇರುವ ಕಾರಣ ಇನ್ನೂ ಇಪ್ಪತ್ತು ನಿಮಿಷಗಳಿಗೂ ಹೆಚ್ಚು ಕಾಲ ಈ ಒಂದು ಸಿನಿಮಾ ಇದೆ. ಇನ್ನು ಫಸ್ಟ್ ಹಾಫು ಒಂದು ನಿಮಿಷಕ್ಕೂ ಒಂದು ಒಂದು ಗಂಟೆ ಇಪ್ಪತ್ತು ನಿಮಿಷಕ್ಕೂ ಹೆಚ್ಚು ಇದ್ದರಿಂದ ಸಾಕಷ್ಟು ಅಭಿಮಾನಿಗಳು ಅಷ್ಟು ಕೂಡ ಲೆಂತಿ ಆಗಿದ್ರು ಕೂಡ ನೂರ ಐವತ್ತು ಸೆಕೆಂಡ್ಗಳಿದ್ರು ಕೂಡ ನಾವೊಂದು ಆ ಒಂದು ಸಿನಿಮಾವನ್ನ ನಿಮಿಷಗಳು ನೂರೈವತ್ತು ನಿಮಿಷವನ್ನು ಕೂಡ ಎಂಜಾಯ್ ಮಾಡಿದೀವಿ. ಸೊ ಎಲ್ಲೂ ಕೂಡ ಬೋರ್ ಆಗಲ್ಲ. ಅದರಲ್ಲೂ ದರ್ಶನ್ ಅವರು ದ್ವಿಪಾತ್ರದಲ್ಲಿದ್ದಾರೆ, ಒಂದು ಧನುಷ್, ಒಂದು ಡೆವಿಲ್, ಎರಡು ಪಾತ್ರಗಳಲ್ಲೂ ದರ್ಶನ್ ಅವರು ಅವರ ಅಭಿಮಾನಿಗಳನ್ನು ರಂಜಿಸಿದ್ದಾರೆ. ಸೊ ಇನ್ನು ಕ್ಲೈಮ್ಯಾಕ್ಸ್ ಯಾವ ರೀತಿ ಇರುತ್ತೋ, ಹಾಡುಗಳು ಯಾವ ರೀತಿ ಇರುತ್ತೋ, ಈ ರೀತಿಯಾದಂತಹ ಒಂದಷ್ಟು ಸೆಲೆಬ್ರೇಷನ್ನ ಒಂದು ಸಿನಿಮಾವನ್ನು ನೋಡ್ತಾ ಇರುವಂತಹ ಅವರ ಅಭಿಮಾನಿಗಳು ಈಗ ಡೆವಿಲ್ ಸಿನಿಮಾವನ್ನ ಅದ್ದೂರಿಯಾಗಿ ಸ್ವಾಗತಿಸ್ತಾ ಇದ್ದಾರೆ. ಇದು ಕೇವಲ ಬೆಂಗಳೂರಿನ ಚಿತ್ರಮಂದಿರದಲ್ಲಿ ಮಾತ್ರ ಅಲ್ಲ, ಅದು ಕೆ ಜಿ ರಸ್ತೆಯ ನರ್ತಕಿ ಚಿತ್ರಮಂದಿರದ ಮಾತ್ರ ಅಲ್ಲ, ರಾಜ್ಯದ ಬಹುತೇಕ ಎಲ್ಲಾ ಜಿಲ್ಲೆಗಳಲ್ಲಿ ಒಂದು ಚಿತ್ರಮಂದಿರಗಳೆಲ್ಲ ಇನ್ನೂರ ಇಪ್ಪತ್ತಕ್ಕೂ ಹೆಚ್ಚು ಚಿತ್ರಮಂದಿರಗಳಲ್ಲಿ ಡೆವಿಲ್ ಸಿನಿಮಾ ರಿಲೀಸ್ ಆಗಿದೆ. ಸೊ ಇನ್ನೂರ ಇಪ್ಪತ್ತು ಚಿತ್ರಮಂದಿರಗಳಲ್ಲೂ ಕೂಡ ಇದೇ ರೀತಿಯಾದಂತಹ ಸಂಭ್ರಮವನ್ನ ನಾವು ನೋಡಬಹುದು ಪೃಥ್ವಿ.
ಓಕೆ, ಧನ್ಯವಾದ ಸತೀಶ್ ನಿಮ್ಮೆಲ್ಲ ಮಾಹಿತಿಗಾಗಿ. ನಾವು ನೋಡ್ತಾ ಇದೀವಲ್ಲ, ಯಾವ ರೀತಿಯಾದಂಥ ಸಂಭ್ರಮ ಸಡಗರ ಮನೆ ಮಾಡಿದೆ ಅನ್ನುವಂಥದ್ದನ್ನ ಒಬ್ಬ ನಟನಾಗಿ ದರ್ಶನ್ ಅವ್ರನ್ನ ನೋಡೋದಾದ್ರೆ ಈ ಮಟ್ಟಿಗಿನ ಫ್ಯಾನ್ಸ್ ಇನ್ಯಾರಿಗೂ ಇಲ್ಲ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಅಷ್ಟರ ಮಟ್ಟಿಗೆ ಕ್ರೇಜ್ ಅನ್ನ ಕೂಡ ಈ ಕ್ಷಣದವರೆಗೂ ಉಳಿಸ್ಕೊಂಡ್ ಬಂದಿದ್ದಾರೆ. ಅದು ಡೆವಿಲ್ ಚಿತ್ರದಲ್ಲೂ ಕೂಡ ಕಂಟಿನ್ಯೂ ಆಗ್ತದೆ. ಬಾಕ್ಸ್ ಆಫೀಸ್ ಸುಲ್ತಾನ್ ಅಂತೆಲ್ಲ ಯಾಕೆ ಕರೀತಾರೆ ಅಂದ್ರೆ ಇದೇ ರೀಸನ್. ನೋಡಿ ಅವರ ಅಭಿಮಾನಿಗಳ ಸಂಭ್ರಮ ಹೇಗಿದೆ ಅಂತ. ನಮ್ಮ ಬಾಸು ಅಲ್ಲಿದ್ದಾರೆ ಒಳಗಡೆ ಜೈಲಿನಲ್ಲಿ, ನಾವು ಈ ಚಿತ್ರವನ್ನ ಗೆಲ್ಲಿಸಲೇಬೇಕು ಅನ್ನುವಂಥ ನಿಟ್ಟಿನಲ್ಲಿ ಪಣ ತೊಟ್ಟಿರುವಂಥದ್ದು. ಪ್ರತಿಯೊಂದು ಚಿತ್ರಮಂದಿರದ ಮುಂಭಾಗ ಇರುವಂತ ಕಟೌಟ್ಗಳನ್ನ, ಸಿಡಿಸ್ತಾ ಇರುವಂತ ಪಟಾಕಿಯನ್ನ ನೋಡ್ತಾ ಇರುವಂತ ಸಂದರ್ಭದಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಹೋಗುತ್ತೆ ದರ್ಶನ್ ಮೂವಿ ಗೆಲ್ಲೇಬೇಕು ಅನ್ನುವಂಥ ನಿಟ್ಟಿನಲ್ಲಿ ಎಷ್ಟು ಮಟ್ಟಿಗೆ ಶ್ರಮ ಹಾಕ್ತಾ ಇದ್ದಾರೆ ಅಂತ. ಇನ್ನ ಇದು ಬರೀ ಬೆಂಗಳೂರಿನಲ್ಲಿ ಮಾತ್ರ ಅಲ್ಲ, ನಾ ಬೇರೆ ಬೇರೆ ಜಿಲ್ಲೆಯಲ್ಲಿ ಯಾವ್ಯಾವ ರೀತಿಯಾಗಿದೆ ಸಂಭ್ರಮ ಅಂತ ನೋಡ್ತಾ ಹೋದಾದ್ರೆ ಚಿತ್ರದುರ್ಗದಲ್ಲಿ ದರ್ಶನ್ ಫ್ಯಾನ್ ಸಂಭ್ರಮ ಜೋರಾಗಿದೆ. ವೆಂಕಟೇಶ್ವರ ಸೇರಿ ಹಲವು ಚಿತ್ರಮಂದಿರದಲ್ಲಿ ಸಂಭ್ರಮ ಜೋರಾಗಿರುವಂಥದ್ದು. ನಾ ಕಲಬುರಗಿಯಲ್ಲೂ ಕೂಡ ಅಷ್ಟೇ ಚಿತ್ರಮಂದಿರಕ್ಕೆ ಆಗಮಿಸ್ತಾ ಇದ್ದಾರೆ ಅಭಿಮಾನಿಗಳು. ಕಲಬುರಗಿಯ ಶೆಟ್ಟಿ ಚಿತ್ರಮಂದಿರದಲ್ಲಿ ಶೋ ಶುರುವಾಗಿದೆ. ಡೆವಿಲ್ ಸಿನಿಮಾ ವೀಕ್ಷಣೆಗೆ ಅಭಿಮಾನಿಗಳು ಕಾತರರಾಗಿದ್ದಾರೆ. ಇನ್ನು ಅತ್ತಿಬೆಲೆಯಲ್ಲಿ ಫ್ಯಾನ್ಸ್ ಸಡಗರ ಮುಗಿಲು ಮುಟ್ಟಿದೆ. ಐವತ್ತೆರಡು ಅಡಿ ಎತ್ತರದ ಕಟೌಟ್ ಅನ್ನು ನಿರ್ಮಿಸಿ ಡೆವಿಲ್ಗೆ ಅದ್ದೂರಿ ಸ್ವಾಗತ ಇದು ಅಭಿಮಾನಿಗಳಿಂದ. ಇನ್ನು ಆನೇಕಲ್ನ ಲಕ್ಷ್ಮೀ ವೆಂಕಟೇಶ್ವರ ಥಿಯೇಟರ್ನಲ್ಲಿ ಫ್ಯಾನ್ಸ್ ಕುಣಿದು ಕುಪ್ಪಳಿಸಿದ್ದಾರೆ. ನಾನು ಆಗ್ಲೇ ಹೇಳ್ತಾ ಇದ್ನಲ್ಲ, ಒಬ್ಬ ಹೀರೋ ನಮ್ಮ ರಾಜ್ಯದ ಮಟ್ಟಿಗೆ ಹೇಳೋದಾದ್ರೆ ಒಬ್ಬ ಹೀರೋ ಗ್ರೌಂಡ್ ಲೆವೆಲ್ಗೆ ಇಳಿದು ಪ್ರಚಾರವನ್ನ ಮಾಡಿದ್ರು ಕೂಡ ಈ ರೀತಿಯಾದಂಥ ಒಂದು ಕ್ರೇಜ್ ಇರಲ್ಲ. ಅದು ಮೂವಿ ಎಷ್ಟೇ ಚೆನ್ನಾಗಿದ್ದರೂ ಕೂಡ. ಆದ್ರೆ ದರ್ಶನ್ ನೋಡಿ ಜೈಲಲ್ಲಿದ್ರೂ ಕೂಡ ಪುಣ್ಯ ಮಾಡಿರ್ಬೇಕು ಅಂತ ಹೇಳ್ತಾರಲ್ಲ, ಇದೇ ಕಾರಣಕ್ಕೆ. ಬೆಂಗಳೂರಿನಲ್ಲಿ ನೋಡ್ತಾ ಇದ್ವಿ ಯಾವ ರೀತಿಯಾದಂಥ ಸಂಭ್ರಮ ಇದೆ ಅಂತ. ಈಗ ಮೈಸೂರು ಮತ್ತು ಹುಬ್ಬಳ್ಳಿ ಹೋಗೋಣ. ಮೈಸೂರು ಮತ್ತು ಹುಬ್ಬಳ್ಳಿಯಲ್ಲಿ ಯಾವ ರೀತಿಯಾದಂಥ ಸಂಭ್ರಮ ಸಡಗರ ಇದೆ ದರ್ಶನ್ ಅಭಿಮಾನಿಗಳದ್ದು ಅಂತ. ಸ್ಪೆಷಲಿ ಮೈಸೂರು ಅಂತ ಬಂದಂತ ಸಂದರ್ಭದಲ್ಲಿ ದರ್ಶನ್ ಫೇವ್ರೆಟ್ ಪ್ಲೇಸ್, ರಾಜ್ಯದಾದ್ಯಂತ ಅಭಿಮಾನಿಗಳಿದ್ದಾರೆ, ನೋ ಡೌಟ್. ಆದ್ರೆ ಮೈಸೂರು ಮಂಡ್ಯ ಅಂತ ಬಂದಂತ ಸಂದರ್ಭದಲ್ಲಿ ಆ ಕ್ರೇಜ್ ಇನ್ನಷ್ಟು ದುಪ್ಪಟ್ಟಾಗಿರುತ್ತೆ. ಅಲ್ಲಿಂದ ಮಾಹಿತಿಯನ್ನ ಪಡ್ಕೊಳ್ಳೋಣ. ಮೈಸೂರಿನಿಂದ ನಮ್ಮ ಪ್ರತಿನಿಧಿ ಆನಂದ್ ನೇರ ಸಂಪರ್ಕದಲ್ಲಿದ್ದಾರೆ. ಹುಬ್ಬಳ್ಳಿಯಿಂದ ನಮ್ಮ ಪ್ರತಿನಿಧಿ ಡಾಕ್ಟರ್ ಶಿವರಾಮ್ ಅಸುಂಡಿ ನೇರ ಸಂಪರ್ಕದಲ್ಲಿದ್ದಾರೆ. ಆನಂದ್, ಮೈಸೂರು ಅನ್ನುವಂಥದ್ದು ಒಂಥರ ಸ್ಪೆಷಲ್ ಪ್ಲೇಸ್ ದರ್ಶನ್ಗೆ, ಅವರ ಅಭಿಮಾನಿಗಳಿಗೂ ಕೂಡ ಅಷ್ಟೇ ಕ್ರೇಜ್ ಅಷ್ಟೇ ದುಪ್ಪಟ್ಟಾಗಿರುತ್ತೆ, ನೋ ಡೌಟ್. ಫಸ್ಟ್ ಶೋ ಈಗ ಇನ್ನೇನ್ ಕೆಲವೇ ಕ್ಷಣಗಳಲ್ಲಿ ಮುಗಿಯುತ್ತೆ. ಹೇಗಿದೆ ಕ್ರೇಜ್ ಅಲ್ಲಿ?
ಪೃಥ್ವಿ, ಏನು ಹೇಳಿ ಕೇಳಿ ದರ್ಶನ್ ಅವರ ತವರೂರು ಮೈಸೂರು ಜಿಲ್ಲೆ. ಈ ಹಿನ್ನೆಲೆಯಲ್ಲಿ ಕಳೆದ ಎರಡು ಮೂರು ದಿನಗಳಿಂದಲೂ ಕೂಡ ಡೆವಿಲ್ ಅಬ್ಬರ ಮೈಸೂರಿನಲ್ಲಿ ಜೋರಾಗಿರುವಂಥದ್ದು. ಪ್ರಚಾರದಲ್ಲೇ ತಾಯಿ ಚಾಮುಂಡೇಶ್ವರಿಗೆ ಪೂಜೆಯನ್ನ ಸಲ್ಲಿಸಿದ್ರು, ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಪೂಜೆಯನ್ನ ಸಲ್ಲಿಸಿ ಹಳ್ಳಿಕಾರ್ ಎತ್ತುಗಳಿಂದಲೂ ಕೂಡ ದರ್ಶನ್ ಅಭಿಮಾನಿಗಳು ಡೆವಿಲ್ ಚಿತ್ರವನ್ನ ಪ್ರಚಾರವನ್ನ ಪಡಿಸಿದ್ರು. ಇಂದು ಬೆಳ್ಳಂಬೆಳಗ್ಗೆ ಆರು ಗಂಟೆಗಳಿಂದಲೂ ಕೂಡ ಮೈಸೂರಿನ ಗಾಯತ್ರಿ ಥಿಯೇಟರ್ ಇರ್ಬೋದು, ವುಡ್ಲ್ಯಾಂಡ್ ಇರ್ಬೋದು, ಸಂಗಮ್ ಥಿಯೇಟರ್ ಇರ್ಬೋದು, ಎಲ್ಲಾ ಕಡೆಗಳಲ್ಲೂ ಕೂಡ ದರ್ಶನ್ ಅವರ ಕಟೌಟ್ಗಳನ್ನ ಹಾಕಿ ಆ ಕಟೌಟ್ಗಳಿಗೆ ಏನು ಹೂಗಳಿಂದ ಅಲಂಕಾರವನ್ನ ಮಾಡಿ ಪಟಾಕಿಯನ್ನ ಸಿಡಿಸಿ ಡೆವಿಲ್ ಅನ್ನ welcome ಮಾಡಿದ್ರು. ಸದ್ಯ ಏನು ಇದೀಗ ಮೊದಲ ಶೋ ಆರೂವರೆಗೆ ಮೈಸೂರಿನ ಗಾಯತ್ರಿ ಟಾಕೀಸ್ನಲ್ಲಿ ಶುರುವಾಗಿರುವಂತದ್ದು. ಇನ್ನೇನು ಕೆಲವೇ ಹೊತ್ತಿನಲ್ಲಿ ಶೋ ಮುಗಿಸ್ಕೊಂಡು ಅಭಿಮಾನಿಗಳು ಹೊರಗಡೆ ಬರ್ತಾರೆ. ಈ ಹಿಂದೆಯಿಂದಲೂ ಕೂಡ ದರ್ಶನ್ ಅಭಿಮಾನಿಗಳು ಒಂದು ಮಾತನ್ನ ಹೇಳ್ಕೊಂಡ್ ಬರ್ತಾ ಇರುವಂತದ್ದು, ನಾನು ಬರ್ತಾ ಇದ್ದೇನೆ ಚಿನ್ನ ಅಂತ ನನ್ನ ಬಾಸ್ ಹೇಳಿದ್ದಾರೆ. ಅವರು ಏನು ಈಗಾಗಲೇ ಜೈಲಿನಲ್ಲಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಅವ್ರು ಅಲ್ಲಿದ್ರು ಸಹ ನಾವು ಅವರ ಚಿತ್ರವನ್ನ ಗೆಲ್ಲಿಸ್ತೇವೆ, ದರ್ಶನ್ ಅವರ ಜೊತೆ ನಾವು ಸದಾ ನಿಲ್ತೇವೆ ಅನ್ನುವ ನಿಟ್ಟಿನಲ್ಲಿ ಮೈಸೂರಿನಲ್ಲೂ ಸಹ ದರ್ಶನ್ ಅಭಿಮಾನಿಗಳು ಮೈಸೂರು ನಗರದ ಸುತ್ತಲೂ ಕೂಡ ದರ್ಶನ್ ಅವರ ಡೆವಿಲ್ ಚಿತ್ರದ ಕಟೌಟ್ಗಳನ್ನ ಹಾಕಿ ಒಂದು ರೀತಿಯ ಬೈಕ್ ರ್ಯಾಲಿ, ಆಟೋ ರ್ಯಾಲಿಯನ್ನ ಸಹ ಮಾಡಿದ್ರು. ಸದ್ಯ ಇಂದು ಬೆಳಗ್ಗಿನಿಂದಲೂ ಸಹ ಪಟಾಕಿಯನ್ನ ಸಿಡಿಸಿ ಥಿಯೇಟರ್ನ ಮುಂದೆ ಕಟೌಟ್ಗಳನ್ನ ಕಟ್ಟಿ ಹಬ್ಬದ ರೀತಿಯಲ್ಲಿ ಡೆವಿಲ್ ಅನ್ನ welcome ಮಾಡಿರುವಂತದ್ದು. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಥಿಯೇಟರ್ನ ಮೊದಲನ ಶೋ ಮುಗಿಸ್ಕೊಂಡು ಬರುವಂತ ಅಭಿಮಾನಿಗಳು ಚಿತ್ರದ ಬಗ್ಗೆ ಯಾವ ರೀತಿ ರೆಸ್ಪಾನ್ಸ್ ಅನ್ನ ಕೊಡ್ತಾರೆ ಅನ್ನುವ ನಿಟ್ಟಿನಲ್ಲಿ ಕಾದ್ ನೋಡ್ಬೇಕು ಪೃಥ್ವಿ.
ಓಕೆ ಆನಂದ್, ನೆಕ್ಸ್ಟ್ ಹುಬ್ಬಳ್ಳಿಗೆ ಹೋಗೋಣ. ಡಾಕ್ಟರ್ ಶಿವರಾಮ ಅಸುಂಡಿ, ಹುಬ್ಬಳ್ಳಿಲೂ ಕೂಡ ದೊಡ್ಡ ಫ್ಯಾನ್ಸ್ ಇರುವಂತದ್ದು, ಅಲ್ಲಿ ಯಾವ ರೀತಿಯಾದಂತಹ ಸಂಭ್ರಮ ಇದೆ, ಜೋಶ್ ಇದೆ ದರ್ಶನ್ ಅಭಿಮಾನಿಗಳಲ್ಲಿ ಅಂತ?
ಆ ಪೃಥ್ವಿರಾಜ್, ಒಂದು ರೀತಿಯಲ್ಲಿ ಏನು ದರ್ಶನ್ ಅಭಿಮಾನಿಗಳ ಜೋಶ್ ಮುಗಿಲು ಮುಟ್ಟಿದೆ ಅಂತ ಹೇಳ್ಬೋದು. ಎಷ್ಟರ ಮಟ್ಟಿಗೆ ಅಂದ್ರೆ ಒಳಗಡೆ ಥಿಯೇಟರ್ನಲ್ಲಿ ಏನು ಶೀಳ್ ಶೀಳ್ಳೆ ಕೇಕೆ ಹಾಕ್ತಾ ಇದ್ದಾರೆ, ಅದು ಹೊರಗಡೆ ಇದ್ದವ್ರಿಗೂ ಸಹ ಕೇಳಿಸ್ತಾ ಇದೆ. ಅಷ್ಟರ ಮಟ್ಟಿಗೆ ಅವರ ಸಂಭ್ರಮ ಮುಗಿಲು ಮುಟ್ಟಿದೆ ಅಂತ ಹೇಳ್ಬೋದು. ಏನು ಬೆಳಿಗ್ಗೆಯಿಂದಲೂ ಸಹ ಕಾತರದಿಂದ ಕಾಯ್ತಾ ಇದ್ರು ಡೆವಿಲ್ ದರ್ಶನ ಪಡಿಬೇಕಂತೇಳಿ. ಬೆಳಿಗ್ಗೆಯಿಂದಲೂ ಸಹ ಏನು ಪಟಾಕಿ ಸಿಡಿಸೋದಿರ್ಬೋದು ಮತ್ತು ಕುಂಬಳಕಾಯಿ ತೆಗೆದು ಒಂದು ಏನು ಆ ದೃಷ್ಟಿ ತೆಗೆಯುವಂಥ ಕೆಲಸವನ್ನು ಸಹ ಅಭಿಮಾನಿಗಳು ಮಾಡಿದ್ದಾರೆ. ಮತ್ತು ಹಾಲಿನ ಅಭಿಷೇಕ ಮಾಡಿ ಬೃಹತ್ ಏನು ಗಾತ್ರದ ಹಾರಗಳನ್ನು ಹಾಕಿ ಸಂಭ್ರಮ ಮಾಡಿ ವ್ಯಕ್ತಪಡಿಸಿದ್ದಾರೆ. ಇದ್ರ ಜೊತೆಗೆ ಏನಂದ್ರೆ ದರ್ಶನ್ ಅವರು ಏನು ಜೈಲಿನಲ್ಲಿರ್ಬೋದು, ನಾವು ಆದ್ರೆ ನಾವು ಅವರ ಅಭಿಮಾನಿಗಳೇನಿದ್ದೀವಿ, ಅವರ ಚಿತ್ರವನ್ನ ಏನು ಶತದಿನೋತ್ಸವ ಅಂದ್ರೆ ಸಕ್ಸಸ್ ಮಾಡೋ ಮೂಲಕ ನಾವು ನಮ್ಮ ಚಾಲೆಂಜಿಂಗ್ ಒಂದು ರೀತಿಯಲ್ಲಿ ಚಾಲೆಂಜಿಂಗ್ ಆಗಿ ತೆಗೆದುಕೊಂಡಿದ್ದೀವಿ ಅನ್ನೋ ಒಂದು ಮಾತನ್ನು ಹೇಳ್ತಾ ಇದ್ದಾರೆ. ಒಟ್ಟಾರೆ ಏನು ಹುಬ್ಬಳ್ಳಿಯ ಏನು ಅಪ್ಸರ ಇರ್ಬೋದು, ಸುಧಾ ಇರ್ಬೋದು ಮತ್ತು ಏನು ಲಕ್ಷ್ಮೀ ಮಾಲ್ ಇರ್ಬೋದು ಮತ್ತು ಮೆಟ್ರೋಪೊಲಿಸ್, ಈ ನಾಲ್ಕು ಕಡೆ ಸಹ ಏಕಕಾಲಕ್ಕೆ ಚಿತ್ರ ಬಿಡುಗಡೆಯಾಗಿದೆ. ಎಲ್ಲ ಅಭಿಮಾನಿಗಳು ಸಹ ಕಣ್ತುಂಬಿಕೊಳ್ಳಿ ದರ್ಶನ್ ಕಣ್ತುಂಬಿಕೊಳ್ಳಿಕ್ಕೆ ಥಿಯೇಟರ್ ಒಳಗಡೆ ಹೋಗಿದ್ದಾರೆ. ಥಿಯೇಟರ್ ಒಳಗೂ ಸಹ ಮುಗಿ ಏನು ಅವರ ಹರ್ಷೋದ್ಗಾರ ಮುಗಿಲು ಮುಟ್ಟಿದೆ ಅಂತ ಹೇಳ್ಬೋದು. ಸಂಭ್ರಮದಿಂದ ಅವರ ಏನು ದರ್ಶನ್ನ ಒಂದು ಕಣ್ತುಂಬಿಕೊಳ್ಳುವಂಥ ಕೆಲಸವನ್ನು ಅಭಿಮಾನಿಗಳು ಮಾಡ್ತಾ ಇದ್ದಾರೆ. ಇನ್ನು ಸ್ವಲ್ಪ ಹೊತ್ತಿನಲ್ಲಿನೇ ಏನು ಅವರು ಏನು ಚಿತ್ರ ವೀಕ್ಷಣೆಯನ್ನು ಮುಗಿಸ್ಕೊಂಡು ವಾಪಸ್ ಬರ್ತಾರೆ. ಒಟ್ಟಾರೆ ಏನು ಸಕ್ಸಸ್ ಆಗಲಿ ಅಂತೇಳಿ ಶುಭ ಕೋರ್ತಾ ಇದ್ದಾರೆ ಅವರ ಅಭಿಮಾನಿಗಳು ಮತ್ತು ಹರ್ಷೋದ್ಗಾರದಲ್ಲಿ ತೇಲ್ತಾ ಇದ್ದಾರೆ ಅಂತ ಹೇಳ್ಬೋದು ಪೃಥ್ವಿರಾಜ್.
ಓಕೆ, ಧನ್ಯವಾದ ಡಾಕ್ಟರ್ ಶಿವರಾಮ ಅಸುಂಡಿ ಹಾಗೆ ಆನಂದ್ ನಿಮ್ಮೆಲ್ಲ.